ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ.
ಮಹತೋಭಾರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನವನ್ನ ಉದ್ಯಾವರದಲ್ಲಿ ನೋಡಬಹುದಾಗಿದೆ. ಎಂಟು ಗ್ರಾಮದ ಮಾಗಣೆ ದೇವಸ್ಥಾನ ಇದಾಗಿದೆ. ಗ್ರಾಮಗಳಾದ ಉದ್ಯಾವರ, ಕುತ್ಪಾಡಿ, ಕಡೇಕಾರು, ಕಿದಿಯೂರು, ಅಂಬಲಪಾಡಿ, ಕನ್ನರ್ಪಾಡಿ, ಕಲ್ಮಾಡಿ ಮತ್ತು ಕುಪ್ಪೆಟ್ಟು ಊರಿನ ಭಕ್ತರ ಮಹತೋಭಾರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಇದಾಗಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಮೋಕ್ತವಾಗಿ ಪ್ರಧಾನ ಗಣಪತಿ ಇರುವ ದೇವಸ್ಥಾನ ಉದ್ಯಾವರ ಮಾತ್ರ.
ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ.
ಸುಮಾರು ಏಳು ಎಂಟನೇ ಶತಮಾನಕ್ಕೆ ಸೇರಿದ್ದಾಗಿರಬಹುದು ಎಂದು ಇತಿಹಾಸ ತಜ್ಞರ ಅಭಿಪ್ರಾಯವಾಗಿದೆ. ಹಿಂದೊಮ್ಮೆ ಟಿಪ್ಪು ಸುಲ್ತಾನರ ಕಾಲದಲ್ಲಿ ಹಿಂದೂ ದೇವಾಲಯಗಳನ್ನು ಕೆಡಹುತ್ತಿದ್ದ ಸಂದರ್ಭ ಇಲ್ಲಿಯ ಮೂಲ ಬಿಂಬವನ್ನ ಕಡೇಕಾರು ಕೆರೆಯಲ್ಲಿ ಬಚ್ಚಿಟ್ಟಿದ್ದರಂತೆ. ಆದ್ದರಿಂದ ಆ ಕೆರೆಗೆ ಕಡೇಕಾರು ಗಣಪತಿ ಕೆರೆ ಎಂದು ಪ್ರಸಿದ್ಧಿಯನ್ನ ಪಡೆದಿದೆ. ಕಾಲಕ್ರಮೇಣ ಈ ಮೂಲ ಬಿಂಬವನ್ನ ಪುನಃ ಪ್ರತಿಷ್ಠೆಗೆ ಕೇಳುವಾಗ ಆ ಊರಿನ ಪ್ರಮುಖರು ವಿರೋಧಿಸಿದ್ರು. ಅಲ್ಲೊಂದು ಒಪ್ಪಂದವಾಗಿ ಪ್ರತಿ ವರ್ಷ ಉತ್ಸವದ ಮರುದಿನ ಇಲ್ಲಿಯ ಬಲಿದೇವರು ರಥದಲ್ಲಿ ಕಡೇಕಾರು ಕೆರೆಗೆ ಅವಭೃತ ಸ್ನಾನಕ್ಕೆ ಹೋಗುವ ಪದ್ಧತಿ ಆರಂಭವಾಯಿತಂತೆ. ಇಂದಿಗೂ ಈ ಪದ್ಧತಿ ಚಾಲ್ತಿಯಲ್ಲಿದೆ. ಅವಭೃತ ಸ್ನಾನದ ದಿನ ಕುತ್ಪಾಡಿ ಕಡೇಕಾರು ಊರಿನ ಜನರಿಗೆಲ್ಲ ಉತ್ಸವದ ಸಂಭ್ರಮ. ಬ್ರಾಹ್ಮಣರ ಮನೆಯಲ್ಲಿ ಮೂಡೆ ಹಾಲು ಸಂಭ್ರಮವಾದ್ರೆ ಇತರರಲ್ಲಿ ಗಿರೆಂಗ್ ಪೇರ್ ಪದ್ಧತಿ ಈಗಲೂ ವಾಡಿಕೆಯಲ್ಲಿದೆ.
ಕರ್ಣಕುಂಡಲಧಾರನೆ ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ.
ಶ್ರೀ ಕ್ಷೇತ್ರದ ಆಡಳಿತ ಸದಸ್ಯರಲ್ಲೊಬ್ಬರಾದ ಯತಿರಾಜ್ ಶೆಟ್ಟಿ ಈ ರೀತಿ ಹೇಳುತ್ತಾರೆ.
ನಮ್ಮ ಉದ್ಯಾವರ ಗಣಪತಿ ದೇವಸ್ಥಾನ ಸಾಧಾರಣ ಏಳು ಎಂಟನೇ ಶತಮಾನದಲ್ಲಿ ಆಗಿದಂಥ ತಜ್ಞರ ಅಭಿಪ್ರಾಯ. ಹಾಗೆಯೇ ಈ ದೇವಸ್ಥಾನ ಎಂಟನೇ ಶತಮಾನದಿಂದ ಇಲ್ಲೇ ಪೂಜೆ ಪುರಸ್ಕಾರ ನಮ್ಮ ಹಿರಿಯರ ಕಾಲದಿಂದಲೂ ನಡೆದು ಬಂದು ಬಂದು ಈಗ ಸಾಧಾರಣ ಅಳುಪರ ಕಾಲ, ಉದ್ಯಾವರ ಅಳುಪರ ಕಾಲದಲ್ಲಿ ರಾಜಧಾನಿಯಾಗಿತ್ತು. ವಾಣಿಜ್ಯ ವ್ಯವಹಾರದಲ್ಲಿ ಉದ್ಯಾವರೇ ತುಂಬ ಪ್ರಥಮ ಸ್ಥಾನದಲ್ಲಿತ್ತಂಥ ತಜ್ಞರ ಅಭಿಪ್ರಾಯದಿಂದ ನಾವು ಹೇಳ್ತಾ ಇದ್ದೇವೆ. ಹಾಗೆ ಇಲ್ಲಿಯ ಒಂದು ಉದ್ಯಾವರದ ಆಳುಪರ ರಾಜರು ಆಳ್ ಈ ಗಣಪತಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಹಾಗೆ ಇಲ್ಲಿ ಟಿಪ್ಪುವಿನ ಮೈಸೂರಿನಲ್ಲಿ ಟಿಪ್ಪು ಆಳ್ವಿಕೆ ಮಾಡುವಾಗ ಎಲ್ಲ ಹಿಂದೂ ದೇವಸ್ಥಾನಗಳನ್ನು ಕೆಡವುವ ಸಂದರ್ಭದಲ್ಲಿ ಇಲ್ಲಿ ಕೂಡ ದೇವಸ್ಥಾನವನ್ನು ಕೆಡುತ್ತಾರೆ ಅಂತ ನಮ್ಮ ಹಿರಿಯರು ಇಲ್ಲಿಯ ಮೂಲ ಬಿಂಬವನ್ನು ತಗೊಂಡೋಗಿ ಕಡೆಕಾರು, ಇಲ್ಲೇ ನೆರೆಯ ನಮ್ಮ ಊರು ಕಡೆಕಾರ್ ಅಂತ, ಅಲ್ಲಿ ಕೆರೆಯಲ್ಲಿ ಅದನ್ನು ಅಡಗಿಸಿಟ್ರು. ಆವಾಗ ಎಲ್ಲ ಮುಗಿದ ಮೇಲೆ ಪುನಃ ದೇವರನ್ನು ಪ್ರತಿಷ್ಠೆ ಮಾಡುವಂಥ ನಮ್ಮ ಹಿರಿಯರು ಅಲ್ಲಿ ತರಲಿಕ್ಕೆ ಹೋಗುವಾಗ ಅಲ್ಲಿಯ ಜನರಿಂದ ವಿರೋಧ ಬಂತು. ಆ ವಿರೋಧ ಬರುವಾಗ ಒಂದು ಒಪ್ಪಂದವನ್ನು ಮಾಡಿಕೊಂಡರು. ಇಲ್ಲಿಯ ಉತ್ಸವ ಜಾತ್ರೆ ನಡೆದಾಗ ಮಾರನೇ ದಿವಸ ಇಲ್ಲಿಂದ ದೇವರು ಕಡೆಕಾರಿಗೆ ಹೋಗಿ ಅದೇ ಕೆರೆಯಲ್ಲಿ ಜಳಕ್ಕಾಗಿ ಬರುವಾಗ ಎಲ್ಲ ಈ ಕಡೆಕಾರು ಮತ್ತು ಕುತ್ಪಾಡಿ ಗ್ರಾಮದ ಅಲ್ಲಿ ಕಟ್ಟೆಗಳ ಪೂಜೆಗಳನ್ನು ನಡೆದು ಅವರಿಗೂ ಉತ್ಸವದ ರೀತಿಯಲ್ಲಿ ಆ ದಿವಸ ಕಡುಬು ಹಾಲು ಅವರು ಆ ದಿವಸ ಎರಡು ಊರಿನವರು ಕಡುಬು ಹಾಲನ್ನು ಒಂದು ಉತ್ಸವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆಮೇಲೆ ದೇವರು ಇಲ್ಲಿ ಬಂದು ಇಲ್ಲಿ ನಮ್ಮ ಧ್ವಜಸ್ತಂಭದಲ್ಲಿ ಯಾವುದು ಧ್ವಜ ಕೊಡಿ ಅಂದರೆ ಧ್ವಜಾರೋಹಣ ಆಗ್ತಾ ಇರ್ತದೆ, ಅದನ್ನು ಬಂದು ಇಳಿಸಿ ಇಲ್ಲಿ ಆ ಉತ್ಸವವನ್ನು ಮುಗಿದ ನಂತರ ಇಲ್ಲಿ ಪರಿವಾರ ದೈವ ಕಲ್ಕುಡ ಮತ್ತು ವಡ್ತೇಶ್ವರಿ ಇದೆ, ಅವರಿಗೂ ಮಾರನೇ ದಿವಸ ಇಲ್ಲಿ ನೇಮ ನಡೀತದೆ. ಹಾಗೆ ಇಲ್ಲಿಯ ವಿಶೇಷ ಅಂದರೆ ಕಾಲಕಾಲಕ್ಕೆ ನಡೆಯುವುದು ಒಂದು ಚೌತಿ. ಚೌತಿ ದಿವಸ ಇಲ್ಲಿ ಸಾವಿರದ ನೂರ ಇಪ್ಪತ್ತೊಂಬತ್ತು ಕಾಯಿಯ ಒಂದು ಮೂಡು ಗಣಪತಿ ಅಷ್ಟು ಊರಿನವರೇ ಕೊಟ್ಟಂಥ ನಮ್ಮ ಊರು. ಮತ್ತು ಈ ದೇವಸ್ಥಾನ ಒಂದು ಏಳು ಮಾಗಣಿ ಅಂದರೆ ಏಳು ಊರಿಗೆ ಸಂಬಂಧಪಟ್ಟಂತಹದ್ದು. ಇದು ಕಡೆಕಾರು, ಕುತ್ಪಾಡಿ, ಕನ್ನರ್ಪಾಡಿ, ಕಿದಿಯೂರು, ಮೂಡನಿಡಂಬೂರು, ಹಾಗೆ ಮಟ್ಟು, ಇಷ್ಟು ಊರುಗಳಿಗೆ ಈ ದೇವಸ್ಥಾನ ಅಧಿಪತಿಯಾಗಿದ್ದಾರೆ ಈ ದೇವ ದೇವರು. ಅವರು ಅಲ್ಲಿ ಅವರು ಕೂಡ ಈ ದೇವರನ್ನು ನಂಬಿಕೊಂಡು ಬಂದಿದ್ದಾರೆ. ನಮಗೂ ಮಾತ್ರ ಉದ್ಯಾವರದವರಿಗೆ ಗ್ರಾಮದೇವರಾಗಿ ನಾವು ನಾವು ಅವರನ್ನು ಪೂಜಿಸ್ತೇವೆ. ಹಾಗೆ ಉತ್ಸವ ಆದಮೇಲೆ ಇಲ್ಲಿ ಚೌತಿ, ನಮ್ಮ ಭಾದ್ರಪದ ಶುಕ್ಲ ಚೌತಿ ಅಂದು ಇಲ್ಲಿ ನೂರ ಇಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೊಂಬತ್ತು ಕಾಯಿಯ ಮೂಡು ಗಣಪತಿ ಸೇವೆ, ಅಷ್ಟು ನೂರ ಎಂಟು ಕಾಯಿಯ ಗಣಹೋಮ. ಹಾಗೆ ಉತ್ಸವದ ದಿವಸ ಸಾವಿರದ ನೂರ ಇಪ್ಪತ್ತೊಂದು ಕಾಯಿಯ ಗಣಯಾಗ ನಡೆದು ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ನಡೀತದೆ. ಇನ್ನು ಮುಂದೆ ಇವು ಎರಡು ವರ್ಷದ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಇಲ್ಲಿಯ ಸುತ್ತುಬೌಳಿಯನ್ನು ಕೆಡವಿ, ಎಲ್ಲ ಸುತ್ತುಬೌಳಿ ಅಜೀರ್ಣವಾಗಿತ್ತು, ಅದನ್ನು ಕೆಡವಿ ತಾಮ್ರವನ್ನು ಹೊದಿಸಿ ಆ ವರ್ಷ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶವನ್ನು ಕೂಡ ಮಾಡಿದ್ದೇವೆ. ಇನ್ನೂ ಕೂಡ ಈ ದೇವಸ್ಥಾನದ ಕೆಲವು ಕೆಲಸಗಳು ಆಗಲಿಕ್ಕೆ ಉಂಟು, ಜೀರ್ಣೋದ್ಧಾರ. ನಮಗೆ ಒಂದು ಅತಿ ಶೀಘ್ರದಲ್ಲೇ ಒಂದು ಇಲ್ಲಿ ಭಕ್ತರಿಗೆ ಬೇಕಾಗಿ ಒಂದು ಸಭಾಮಂಟಪ ಒಂದು ಮಾಡಬೇಕಂತ ನಮ್ಮ ಕನಸಿದೆ. ಅದನ್ನು ಕೂಡ ನಾವು ಪ್ರಯತ್ನ ಬರ್ತಾ ಇದ್ದೇವೆ. ಅದು ಕೂಡ ಈ ಬ ಆಗಲಿಕ್ಕೆ ಸಾಕು ನಮ್ಮ ಒಂದು ಎರಡು ವರ್ಷದಲ್ಲಿ. ಹಾಗೆ ಒಂದು ಶೌಚಾಲಯ ಒಂದು ಬೇಕಿತ್ತು, ಅದನ್ನು ಕೂಡ ಸರ್ಕಾರ ನಮಗೆ ಅನುದಾನವನ್ನು ಕೊಟ್ಟಿದೆ, ಆ ಶೌಚಾಲಯವನ್ನು ಕೂಡ ಮಾಡಿದ್ದೇವೆ. ಹಾಗೆ ಇಲ್ಲಿ ಸಂಕಷ್ಟಿ ಕೂಡ ವಿಶೇಷವಾಗಿ ಸಂಕಷ್ಟಿ ನಡೀತಾ ಇದೆ. ಇವತ್ತಿನ ದಿವಸ ಈ ಸಂಕಷ್ಟಿ ದಿವಸ, ಅದು ಮಂಗಳವಾರ ಸಂಕಷ್ಟಿ ಬಂದರೆ ಕಳೆದ ಕಳೆದ ತಿಂಗಳು ಬಂದಂಥ ಮಂಗಳವಾರ ಸಂಕಷ್ಟಿ ಬಂತು. ಆ ವಿಶೇಷವಾಗಿ ಅಂದರೆ ಒಂದು ಲಕ್ಷ ಗರಿಕೆಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಅದರಿಂದ ಪ್ರಸಾದವನ್ನು ಪಡ್ಕೊಂಡಿದೆ. ಹಾಗೆ ಇಲ್ಲಿ ಇನ್ನೂ ಕೂಡ ಜೀರ್ಣೋದ್ಧಾರ ಕಾರ್ಯಗಳು ನಡೆಸ್ ನಡೆಸಬೇಕಂತ ನಮ್ಮದೆಲ್ಲರ ಕನಸಿದೆ. ಆ ಕನಸನ್ನು ದೇವರು ನೆರವೇರಿಸಲಂತ ನಾವು ಪ್ರಾರ್ಥಿಸ್ತೇವೆ.
ಬಟ್ಟ ಮುತ್ತಿನ ಹಾರ ಪದಕನೆ ಬಾಹುಹಸ್ತ ಚತುಷ್ಟನೆ, ಬಟ್ಟ ಮುತ್ತಿನ ಹಾರ ಪದಕನೆ ಬಾಹುಹಸ್ತ ಚತುಷ್ಟನೆ, ಇಟ್ಟ ತೊಡುಗೆಯ ಹೇಮ ಕಂಕಣ
ಶ್ರೀ ಕ್ಷೇತ್ರದ ಭಕ್ತರಲ್ಲೊಬ್ಬರಾದ ಲಕ್ಷ್ಮೀನಾರಾಯಣರಾವ್ ಹೇಳೋದು ಹೀಗೆ.
ಈ ಉದ್ಯಾವರ ಮಹಾಗಣಪತಿ ದೇವಸ್ಥಾನವು ಬಹಳ ಪ್ರಸಿದ್ಧವಾದ ದೇವಸ್ಥಾನ ಆಗಿರುತ್ತದೆ. ಎಂಟು ಮಹಾಗಣೆ ಹೊಂದಿದ ದೇವಸ್ಥಾನ ಇದು. ಇಲ್ಲಿ ಪ್ರತಿ ವರ್ಷವೂ ದೋಣಿ ಪಂಚಮಿಯ ಪೂಜೆ ಎಂಬುದೊಂದು ನಡೀತಾ ಇದೆ. ಮತ್ತು ವರ್ಷಾವಧಿ ಉತ್ಸವ ಆಗುತ್ತಾ ಇದೆ. ಆ ಉತ್ಸವ ಐದನೇ ದಿವಸ ಕೋಲ ನಡೆಯುತ್ತದೆ. ಮತ್ತು ನಮ್ಮ ತಂದೆ ಆದಂಥ ಆರಾಧ್ಯ ವಾಸುದೇವರಾವ್ ಮೊದಲು ಇದರ ಆಡಳಿತ ಮುಕ್ತೇಸರಾಗಿದ್ದರು. ಅದರ ನಂತರ ನಮ್ಮ ಅಣ್ಣವರಾದ ಪ್ರಭಾಕರ ರಾವ್ ಅವರು ಮುಕ್ತೇಸರಾಗಿದ್ದು ಈಗ ಗೌರವಾಧ್ಯಕ್ಷರಾಗಿದ್ದಾರೆ. ಈ ಗಣಪತಿಯನ್ನು ನಂಬಿದವರಿಗೆ, ಈ ಬಿಸ್ನೆಸ್ ಮಾಡಿದವರಿಗೆ ಬಹಳ ಒಂದು ಪವರ್ಫುಲ್ಲು ಗಣಪತಿ ಅಂತ ಹೇಳುವುದು ತಪ್ಪಿಲ್ಲ. ಇಲ್ಲಿ ಸಾಧಾರಣ ಇಲ್ಲಿ ಎಲ್ಲ ಭಕ್ತರು ಬಂದು ಗಣಪತಿಯನ್ನು ಪೂಜಿಸ್ತಾರೆ.
ತಿಂಗಳು ತಿಂಗಳು ಕಲ್ಕುಡ ದರ್ಶನ.
ಪ್ರತಿ ತಿಂಗಳು ಕಲ್ಕುಡ ದರ್ಶನ ಆಗ್ತದೆ ಇಲ್ಲಿ. ಮೊದಲನೇ ವಾರ ಆದಿತ್ಯವಾರ ಎಲ್ಲ ಭಕ್ತರುಗಳು ಬಂದು ಅವರವರ ಸಂಕಷ್ಟವನ್ನು ಕೇಳಿ ಒಳ್ಳೆಯ ಪ್ರಸಿದ್ಧಿಯನ್ನು ಪಡೆದಿದೆ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ. ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ
ದೇವಸ್ಥಾನದ ಎದುರಿನಲ್ಲಿ ಪುಷ್ಕರಣಿಯನ್ನ ನೋಡಬಹುದಾಗಿದೆ. ದೇವಸ್ಥಾನದ ಒಳ ಪ್ರವೇಶಿಸಿದ್ರೆ ವಾರ್ತಳಿ ಪಾಷಾಣ ಕಲ್ಲುರ್ಟಿ ದೈವಸ್ಥಾನ ನೋಡಬಹುದಾಗಿದೆ.
ವಂದಿಸುವ ಚಂದಿರವರ್ಣ ಪಾರ್ವತಿ ಪುತ್ರನೇ ಭಕ್ತಿಯ ಸ್ತೋತ್ರನೇ ಪಂಕಜ ನೇತ್ರನೇ ಎಲ್ಲಕ್ಕೂ ಸೂತ್ರನೇ ಶಿವಸುತ ಶ್ವೇತಾರ್ಕ ಹೇರಂಬಾಯ ನಮಃ. ಜ್ಞಾನ ಗಜಾನನ ವಿಘ್ನ ನಿವಾರಣ.
ದೇವಸ್ಥಾನದ ಪ್ರಧಾನ ಅರ್ಚಕರಲ್ಲೊಬ್ಬರಾದ ಚಂದ್ರಕಾಂತ್ ಭಟ್ ಪೂಜಾ ವಿಧಿವಿಧಾನಗಳ ಬಗ್ಗೆ ಹೇಳೋದು ಹೀಗೆ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಸುರಪಿ ಸರ್ವ ವಿಘ್ನಹರಸ್ತಸ್ಮೈ ಗಣಾಧಿಪತಿ ನಮಃ. ನಾನು ಚಂದ್ರಕಾಂತ್ ಭಟ್ಟ, ಸಿದ್ಧಿವಿನಾಯಕ ಉದ್ಯಾವರ ಸಿದ್ಧಿವಿನಾಯಕ ದೇವಸ್ಥಾನದ ಅರ್ಚಕರಲ್ಲಿ ನಾವು ಒಬ್ಬರಾಗಿದ್ದೇವೆ. ಉಳಿದವರು ರಂಗನಾಥ ಭಟ್ರು, ಮತ್ತೊಬ್ಬರು ಗಣಪತಿ ಭಟ್ ಅಂತೇಳಿ ಪ್ರತಿಯೊಬ್ಬರಿಗೂ ಒಂದು ಒಂದು ವರ್ಷದ ಪೂಜೆ ಇರ್ತದೆ. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಸಾಮಾನ್ಯ ಫೆಬ್ರವರಿ ಕುಂಭ ಸ ಇದು ಮಹಾಶಿವರಾತ್ರಿಯಂದು ಉತ್ಸವ ಉತ್ಸವ ಇರ್ತದೆ. ಆಮೇಲೆ ನಮ್ಮ ದೇವಸ್ಥಾನದಲ್ಲಿ ಮೂಡ ಇದು ಮೂಡಗಣಪತಿ ಮತ್ತು ದೋಣಿ ಪಂಚಕಜ್ಜಾಯ ಎಲ್ಲ ವಿಶೇಷ ಕಾರ್ಯಕ್ರಮ ಎಲ್ಲ ಆಗ್ತದೆ. ಮತ್ತು ಇಲ್ಲಿ ಬಾಲಗಣಪತಿ ಹೋಮ, ಇಲ್ಲಿ ಬಾಲಗಣಪತಿ ಹೋಮ ಮಾಡಿಸಿದರೆ ಅವರಿಗೆ ಬೇಗ ಅವರಿಗೆ ಒಂದು ಕಂಕಣ ಭಾಗ್ಯ ಸಿಗುವಂತಹ ಒಂದು ವಿಚಾರ ಉಂಟು ಇಲ್ಲಿ. ಮತ್ತು ಭಕ್ತರೆಲ್ಲ ಇವತ್ತು ಗಣೇಶ ಚೌತಿಗೆ ಇಲ್ಲಿ ಕದಿರು ಕಟ್ಟುವಂತಹ ಒಂದು ಕಾರ್ಯಕ್ರಮ, ಎಲ್ಲ ಊರಿನವರೆಲ್ಲ ಎಂಟು ಮಾಗಣೆಯವರೆಲ್ಲ ಬಂದು ಇಲ್ಲಿಂದ ಕದರಿ ಕದಿರು ತಗೊಂಡು ಹೋಗ್ತಾರೆ. ಆವತ್ತು ನೂರ ಎಂಟು ತೆಂಗಿನಕಾಯಿಯ ಗಣಹೋಮ, ನಂತರ ಮಧ್ಯಾಹ್ನ ಚಂದ್ರಮಂಡಲ ಉತ್ಸವ, ಸಾಯಂಕಾಲ ಎಲ್ಲ ಪ್ರಸಾದ ವಿತರಣೆ ಆಗ್ತದೆ. ಸಾ ಮತ್ತು ಹಾಗೆಯೇ ಇಲ್ಲಿ ಪ್ರತಿ ದಿವಸ ಬೆಳಗ್ಗೆ ಪ್ರಾತಃ ಕಾಲ ಪೂಜೆ, ಮಹಾಪೂಜೆ, ಸಾಯಂಕಾಲ ಸಾಯಂಕಾಲದ ಪೂಜೆ. ಮತ್ತು ಕುಂಭ ನಮ್ಮ ಸಿಂಹ ಸಂಕ್ರಮಣದಲ್ಲಿ ಸೋಣಾರತಿ ಅಂತೇಳಿ ನಾವು ಮಾಡ್ತೇವೆ. ಇದು ನಮ್ಮ ದೇವಸ್ಥಾನದಲ್ಲಿ ಉತ್ಸವ. ಮಹಾಶಿವರಾತ್ರಿ ದಿವಸ ಧ್ವಜಾರೋಹಣ ಆಗ್ತದೆ. ಅದರ ಹಿಂದಿನ ದಿವಸ ಅಂಕುರಾರೋಪಣೆ. ನಂತರ ಏಳು ದಿವಸದ ನಂತರ ಉತ್ಸವ ಇರ್ತದೆ. ಉತ್ಸವದಲ್ಲಿ ಸಾವಿರದ ಎಂಟು ತೆಂಗಿನಕಾಯಿಯ ಗಣಹೋಮ, ನಂತರ ರಥೋತ್ಸವ ಪ್ರ ರಥೋತ್ಸವ ಆಗ್ತದೆ ಸಾಯಂಕಾಲ. ಅವತ್ತು ಮಹಾ ಅನ್ನ ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದೆ. ಸಾಯಂಕಾಲ ರಾತ್ರಿ ಚ ಚಂದ್ರಮಂಡಲ ಉತ್ಸವ ಎಲ್ಲ ಆಗ್ತದೆ. ಹಾಗೆ ಒಂದು ಮರುದಿವಸ ಕವಾಟ ಉದ್ಘಾಟನೆ, ನಂತರ ಸಂಪ್ರೋಕ್ಷಣೆ. ಇದು ಇಲ್ಲಿ ಅವಭೃತಕ್ಕೆ ನಮ್ಮ ದೇವರು ಕಡೆಕಾರಿಗೆ ಸ್ನಾನ ಮಾಡಲಿಕ್ಕೆ ಅವಭೃತ ಕಡೆಕಾರಿಗೆ ಹೋಗ್ತಾರೆ. ಕಡೆಕಾರಿಗೆ ಕೆರೆಯಲ್ಲಿ ನಾವು ಸ ಅವಭೃತ ಸ್ನಾನ ಆದಮೇಲೆ ಬರುವಾಗ ಸಾಮಾನ್ಯ ರಾತ್ರಿ ಸ ಒಂದು ಗಂಟೆ ಆಗ್ತದೆ. ರಾತ್ರಿ ಒಂದು ಗಂಟೆಗೆ ದೇವರು ವಾಪಸ್ ಬರ್ತಾರೆ. ನಂತರ ಧ್ವಜ ಅವರೋಹಣ ಆಗಿ ಮಹಾಮಂತ್ರಾಕ್ಷತೆ ಆಗ್ತದೆ. ಮರುದಿವಸ ಅದನ್ನು ಸಾರ್ವಜನಿಕರಿಗೆಲ್ಲ ಆ ಒಂದು ಪ್ರಸಾದವನ್ನು ಕೊಡ್ತಾರೆ. ಹಾಗೆ ಮರುದಿವಸ ಕಲ್ಕುಡ ಕೋಲ ಇದೆ. ಕೋಲಕ್ಕೆ ಈ ಸಿರಿಸಿಂಗಾರ, ಪ ಪಿಂಗಾರ, ಹಾಗೆ ಬೊಂಡ ಗಿಂಡ ಎಲ್ಲ ದೇವರು ಹೂವು ಎಲ್ಲ ಭಕ್ತರು ಸಮರ್ಪಣೆ ಮಾಡ್ತಾರೆ. ಅದು ಆವತ್ತಿನ ದಿವಸ ಕೋಲದ ಕೋಲಕ್ಕೆ ನಮ್ಮ ಉತ್ಸವದ ಕಾರ್ಯಕ್ರಮ ಕೊನೆಗೊಳ್ತದೆ.
ಸಂಪಿಗೆ ಕೇದಗೆ ಕಣಗಿಲೆ ನೈದಿಲೆ ನಿನ್ನನು ನೋಡಲು ಅರಳುತ್ತಿವೆ.
ಗರ್ಭಗುಡಿಯಲ್ಲಿ ಪೂಜೆಗೊಳ್ಳುತ್ತಿರುವ ಆರಾಮ ಭಂಗಿಯಲ್ಲಿ ಕುಳಿತಿರುವ ಈ ದ್ವಿಬಾಹು ಗಣಪತಿಯನ್ನ ನೋಡಬಹುದು. ಭಕ್ತರು ಕೇಳಿದ ವರವನ್ನ ಕರುಣಿಸುವ ಗಣಪತಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಈ ದೇವಸ್ಥಾನದಲ್ಲಿ ಶ್ರೀದೇವರಿಗೆ ಬಾಲಗಣಪತಿ ಹೋಮ ನೆರವೇರಿಸಿದ್ರೆ ಕಂಕಣ ಭಾಗ್ಯ ಆದ ಉದಾಹರಣೆ ಸಾಕಷ್ಟಿವೆ ಎನ್ನುತ್ತಾರೆ ಇಲ್ಲಿಯ ಭಕ್ತರು.
ನಿನ್ನನೇ ಸೇರಲು ಬಯಸುತ್ತಿವೆ, ನಿತ್ಯವೂ ನಿಲ್ಲದೆ ನಾಮವೂ ನಿನ್ನದೇ, ಹಾಡಿದೆ ನನ್ನೆದೆ ಕರಿವದನ ಆಲಿಸು ಎಲ್
ಮಹತೋಭಾರ ಶ್ರೀ ಸಿದ್ಧಿವಿನಾಯಕ ದೇವರು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ, ಭಕ್ತರ ಇಷ್ಟಾರ್ಥಗಳು ಈಡೇರಲಿ ಎಂಬುದೇ ನಮ್ಮ ಆಶಯ.
ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ.
ನೂರು ಕಷ್ಟಗಳು ಕಣ್ಣ ಮುಂದಿರಲು ನಿನಗೆ ಒಂದೇ ಹರಕೆ, ಎಲ್ಲ ನೋವುಗಳ ದೂರ ಮಾಡಿ ಬಿಡು ಇಡುವೆ ಕೋಟಿಗರಿಕೆ. ಈ ಜಗದಲ್ಲಿ ಅರಿಯದ ಬದುಕಲಿ ಹಗಲಲಿ ಇರುಳಲಿ ಹೊಸ ಹೊಸ ಪಥದಲ್ಲಿ ಕರುಣೆ ತೋರಿ ಕರವ ಹಿಡಿಯೋ ಗಜಪತಿ, ಧರ್ಮಕ್ಕೂ ಕರ್ಮಕ್ಕೂ ಸರ್ವಕ್ಕೂ ನೀನೆ ಗತಿ. ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದಿರವರ್ಣ, ಪಾರ್ವತಿ ಪುತ್ರನೇ ಎಲ್ಲಕ್ಕೂ ಸೂತ್ರನೇ, ಶಿವಸುತ ಶ್ವೇತಾರ್ಕ ಹೇರಂಬಾಯ ನಮಃ. ಜ್ಞಾನ ಗಜಾನನ. ಆ.
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.